ಹಾಯ್ ದೋಸ್ತರು, ಎಲ್ಲರೂ ನಮಸ್ಕಾರ ರೀ. ಇವತ್ತಿಂದು ವಿಡಿಯೋದಾಗ ಏನು ಏನು ನೋಡೋಣಪ್ಪ ಅಂತಂದ್ರೆ, ಈಗ ವೇಟ್ ಗೇನ್ ಹೆಂಗೆ ಮಾಡೋದು ಮತ್ತು ಯಾವ ಟಾನಿಕ್ ಹಾಕಿದ್ರೆ ಜಲ್ದಿ ವೇಟ್ ಗೇನ್ ಬರ್ತೈತಿ ಮತ್ತು ವೇಟ್ ಗೇನ್ ಅದು ವೇಟ್ ಗೇನಿಂಗ್ ಮಾಡೋ ಮಾಡೋ ಮೊದಲು ಏನು ಮಾಡ್ಕೋಬೇಕು ಮತ್ತು ಅದ್ರದ್ದು ಫೀಡ್ ಏನು ಹಾಕೋಬೇಕು ಅನ್ನೋದು ನೋಡೋ. ಮತ್ತು ಈಗ ಭಾಳ ಮಂದಿ ಕೇಳ್ತಿರ್ತಾರೆ ಈ ಸದ್ಯ, ಈಗ ನಾ ಅಂಗಡಿಯಾಂದು ಫೀಡ್ ತರ್ತೀನಿ ರೀ, ಫೀಡ್ ತಂದು ಹಾಕ್ತೀನಿ ಮತ್ತು ಟಾನಿಕು ಹಾಕ್ತೀನಿ, ಅಷ್ಟು ಈಗ ತಿಂಗಳ ಒಂದು ಆರು ಕಿಲೋ ಅಷ್ಟು ಆರು ಕಿಲೋ ಟು ವೇಟ್ ಗೇನ್ ಆಗಲಾಗೈತಿ, ಬರೇ ಮೂರು ಕಿಲೋ ಎರಡು ಕಿಲೋ ಅಷ್ಟೇ ಬರಾಕತೈತಿ ಅಂತ ಅಂತ ಕೇಳ್ತಿರ್ತಾರೆ. ಅದಕ್ಕೆ ವೇಟ್ ಗೇನ್ ಆಲಾರ್ಕ್ ಏನು ಕಾರಣ ಅನ್ನೋದು ಅದನ್ನು ಹೇಳ್ತೀನಿ ವಿಡಿಯೋದಾಗ. ವಿಡಿಯೋ ಫುಲ್ ಎಂಡ್ ತನಕ ನೋಡ್ರಿ. ಈಗ ವೇಟ್ ಗೇನಿಂಗ್ ಮಾಡಕಪ್ಪ ಅಂತಂದ್ರೆ ಫಸ್ಟ್ ಏನು ಮಾಡ್ಕಪ್ಪ ಅಂತಂದ್ರೆ, ಅವಕ್ಕೆ ವೇಟ್ ಗೇನಿಂಗ್ ಪ್ರೊಸೀಜರ್ ಈ ಸದ್ದ ಮೊದಲು ನೀವು ಮರಿಗಳು ತಂದಾಗ ಒಂದು ಬ್ಯಾಚ್ ಈ ಸದ್ಯ ಈಗ ಫಸ್ಟ್ ಅವಕ್ಕೆ ಡಿವರ್ಮಿಂಗ್ ಕಂಪ್ಲೀಟ್ ಆಗಿ ಮಾಡಿರ್ಬೇಕು. ಅದು ಬ್ಯಾಚ್ ಫಸ್ಟ್ ನೀವು ಯಾವ ಬ್ಯಾಚ್ ತಂದಿರ್ತೀರ ಆ ಬ್ಯಾಚಿಗೆ ಡಿವರ್ಮಿಂಗ್ ಕಂಪ್ಲೀಟ್ ಆಗನ ವ್ಯಾಕ್ಸಿನೇಷನ್ ಮಾಡ್ಕೊಂಡ್ರು. ಡಿವರ್ಮಿಂಗ್ ಅದು ಡಿವರ್ಮಿಂಗ್ ಬಗ್ಗೆ ಏನರ ಗೊತ್ತಿಲ್ಲ ಅಂದ್ರೆ ನಂದು ಯೂಟ್ಯೂಬ್ದಾಗ ಫುಲ್ ವಿಡಿಯೋ ಐತಿ, ಹೋಗಿಶಂತ ನೋಡ್ರಿ. ಅದು ಡಿವರ್ಮಿಂಗ್ ಹೆಂಗೆ ಮಾಡೋದು ಮತ್ತು ಯಾವ ಸೀಸನ್ದಾಗ ಏನು ಹಾಕೋಬೇಕು ಅನ್ನೋದು. ಈಗ ಡಿವರ್ಮಿಂಗ್ ಕಂಪ್ಲೀಟ್ ಆಗೋಣ ಡಿವರ್ಮಿಂಗ್ ಕಂಪ್ಲೀಟ್ ಆಗೋಣ ಏನದು ನೆಕ್ಸ್ಟ್ ಏನದು ಟಾನಿಕ್ ಫೀಡ್ ಅದು ಹಾಕೊಳಕ್ಕೆ ಚಲೋ ಮಾಡ್ಬೇಕು. ಈಗ ಅಕಸ್ಮಾತ್ ಏನರ ಡಿವರ್ಮಿಂಗ್ ಮಾಡ್ಲಾರ ಏನರ ನೀವು ಟಾನಿಕ್ ಇದು ಕಾಳು ಹಾಕೋದು ಫೀಡ್ ಅದು ಹಾಕಿದ್ರೆ ಏನಾಗ್ತದಪ್ಪ ಅಂತಂದ್ರೆ, ಈಗ ಹೊಟ್ಯಾಗ ವರ್ಮ್ಸ್ ಇರ್ತಾವೆ. ಹೊಟ್ಯಾಗ ವರ್ಮ್ಸ್ ಅವು ಏನು ಮಾಡ್ತಾವಪ್ಪ ಅಂತಂದ್ರೆ, ನೀವು ಕಾಳು ಟಾನಿಕ್ ಅದು ಹಾಕಿದ್ದು ಈ ಒಂದು ನೂರು ಪರ್ಸೆಂಟ್ ಎನರ್ಜಿ ಒಳಗೆ ಅವು ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಬರೀ ಹೊಟ್ಯಾಗಿದ್ದಿದ್ದು ವರ್ಮ್ಸೇ ತಿಂದು ಬಿಡ್ತಾವು. ಅಂದ್ರೆ ಅದು ಈ ಆಡ ಮತ್ತು ಕುರಿಗಳಿಗೆ ಅದಕ್ಕೆ ಹೊಟ್ಟಿಗೆ ಬರೋಬ್ಬರಿ ಎನರ್ಜಿ ಹತ್ತೋದಿಲ್ಲ, ಅಂದ್ರೆ ಎನರ್ಜಿ ಯುಟಿಲೈಸೇಷನ್ ಆಗೋದಿಲ್ಲ ಅದಕ್ಕೆ. ಇವು ವರ್ಮ್ಸೇ ಅಷ್ಟು ಕನ್ಸ್ಯೂಮ್ ಮಾಡ್ಕೊಂಡ್ಬಿಡ್ತದೆ ಎನರ್ಜಿ. ಅದಕ್ಕೆ ಯಾವಾಗಲೂ ಒಟ್ಟು ಡಿವರ್ಮಿಂಗ್ ಮಾಡ್ಕೊಂಡು ಕಿಶಿಂತ ಆಮೇಲೆ ಫ್ಯಾಟ್ನಿಂಗ್ ಪ್ರೊಸೆಸ್ಸಿಗೆ ಸ್ಟಾರ್ಟ್ ಮಾಡ್ಬೇಕು. ಈಗ ನಾ ನನ್ನ ಫಾರ್ಮ್ದಾಗ ಫ್ಯಾಟ್ನಿಂಗ್ ಮಾಡೋಕೆ ಏನು ಮಾಡ್ತೀನಪ್ಪ ಅಂತಂದ್ರೆ, ಈಗ ಈಗ ಫ್ಯಾಟ್ನಿಂಗ್ ಸಂಬಂಧ ಎಲ್ಲರೂ ಕಾಳು ಹಾಕೋದು ಕೇಳಿರ್ತೀರಿ ನೀವು. ಹಾಗೆ ಸೇಮ್ ಏನದು ನಾನು ಎಲ್ಲ ಥರ ಸ್ವಲ್ಪ ಒಂದು ಮೂರ್ನಾಲ್ಕು ಥರ ಕಾಳು ಏನದು ಮಿಕ್ಸ್ ಮಾಡಿ ಅದು ನುಚ್ಚು ಹೊಡಿಸ್ಕಿಶಂತ ಹಾಕ್ತೀನಿ ಅದನ್ನು. ನುಚ್ಚು ಹೊಡಿಸ್ಕಿಶಂತ ಈಗ ಯಾವ್ಯಾವ ಕಾಳಪ್ಪ ಅಂತಂದ್ರೆ ಅವು ಈಗ ಗೋ ಮೆಕ್ಕೆಜೋಳ, ಫಸ್ಟ್ ಮೆಕ್ಕೆಜೋಳ ತೊಗೋತೀನಿ. ಮೆಕ್ಕೆಜೋಳ ಸ್ವಲ್ಪ ಗೋ ಸ್ವಲ್ಪ ಗೋಧಿ ಜಾಸ್ತಿ ಹಾಕಬಾರ್ದು, ಜಾಸ್ತಿ ಹಾಕಿದ್ರೆ ಸ್ವಲ್ಪ ಹೊಟ್ಟೆ ಉಬ್ತದೆ ಗೋಧಿ, ಸ್ವಲ್ಪ ಗೋಧಿ. ಆಮೇಲೆ ಏನದ ಸ್ವಲ್ಪ ಅಕ್ಕಿ ಅಕ್ಕಿ ಆಮೇಲೆ ಏನದ ಸ್ವಲ್ಪ ಏನದ ಇದು ಸಜ್ಜಿ, ಆಮೇಲೆ ಸೋಯಾಬೀನ್ ಸೋಯಾಬೀನ್ ಇದೇನದ ಅಷ್ಟು ಮಿಕ್ಸ್ ಮಾಡ್ಕಿಶಂತ ನುಚ್ಚು ಹೊಡಿಸಿ ನುಚ್ಚು ಹೊಡಿಸಿ ಸ್ವಲ್ಪ ಅದ್ರಾಗ ನುಚ್ಚು ಹೊಡಿಸಿಂದ ಸ್ವಲ್ಪ ಹಿಂಡಿ ಹಿಂಡಿ ಇಷ್ಟು ಮಿಕ್ಸ್ ಮಾಡಿ ಅದಕ್ಕೆ ಸ್ಟಾರ್ಟಿಂಗ್ ಒಂದು ಮರಿ ಅಕಸ್ಮಾತ್ ಸ್ಟಾರ್ಟಿಂಗ್ ಈ ಸದ್ದಿಗೆ ಫಸ್ಟ್ ಬೇಸಿಕ್ ಚಾಲೂ ಮಾಡೋದು ಐವತ್ತು ಗ್ರಾಮಿಂದ ಚಾಲೂ ಮಾಡ್ಕೋಬೇಕು. ಫಸ್ಟ್ ಫುಲ್ ಲೋ ಕ್ವಾಂಟಿಟಿಯಿಂದನೇ ಚಾಲೂ ಮಾಡ್ಬೇಕು, ಒಮ್ಮೆ ಜಾಸ್ತಿ ಹಾಕೋಬಾರ್ದು. ಜಾಸ್ತಿ ಹಾಕಿದ್ರೆ ಹೊಟ್ಟೆ ಉಬ್ಬಿಡ್ತದೆ. ಹೊಟ್ಟೆ ಉಬ್ಬಿ ಏನದ ಮರಿ ಲೂಸ್ ಮೋಷನ್ ಆಗೋದು, ಡೈರಿ ಆಗೋದು, ಉಚ್ಕೊಳ್ಳೋದು. ಉಚ್ಕೊಂಡು ಕೇಶಂತ ಮರಿ ಒಂದು ಹದಿನೈದು ಇಪ್ಪತ್ತು ದಿವಸ ಹಿಂದೆ ಬಿದ್ದು ಬಿಡ್ತದೆ ಅದು. ಒಮ್ಮೆ ನೀವು ಕಾಳು ಜಾಸ್ತಿ ಹಾಕಿ ಒಮ್ಮೆ ವೇಟ್ ಏನು ಜಾಸ್ತಿ ಬರಲಿ ಅಂತೇಳಿ ಹಂಗೆ ಒಟ್ಟ ಮಾಡಬಾರ್ದು. ಅದಕ್ಕೆ ಸ್ಟಾರ್ಟಿಂಗ್ ಬೇಸಿಂತಾನೆ ಏನದ ಫಸ್ಟ್ ಒಂದು ಫಿಫ್ಟಿ ಗ್ರಾಮಿಂದ ಚಾಲು ಮಾಡ್ಕೋತ ಹೋಗ್ಬೇಕು. ಕಡಿಮೆಯಿಂದ ಒಂದು ಫಿಫ್ಟಿ ಗ್ರಾಮ್ ಹಾಕೋತ ಒಂದು ವಾರ ಮೊದಲು ಐವತ್ತು ಗ್ರಾಮ್ ಹಾಕೋಬೇಕು. ನೆಕ್ಸ್ಟ್ ಮುಂದಿನ ವಾರ ಅದನ್ನು ನೂರು ಗ್ರಾಮಿಗೆ ತರಬೇಕು, ಹಂಡ್ರೆಡ್ ಗ್ರಾಮ್. ಅಂದ್ರೆ ಒಂದೊಂದು ಮರಿಗೆ ಒಂದೊಂದು ನೂರು ಗ್ರಾಮ್ ಹಾಕೋಬೇಕು. ಆಮೇಲೆ ಬರ್ಬರ್ತದು ಮರಿ ತಿನ್ನೋಣ, ಮರಿ ತಿನ್ನೋಣ ಏನದ ಒಂದು ಟೂ ಹಂಡ್ರೆಡ್ ಗ್ರಾಮಿಗೆ ಕಂಟಿನ್ಯೂ ಇಟ್ಟು ಬಿಡ್ಬೋದು daily daily two hundred gram. ಇಲ್ಲ ಮರಿ ಒಂದು ಒಂದು ಹಲ್ಲು ಹಚ್ಚಿತ್ತು ಅಂದ್ರೆ ದೊಡ್ಡ ದೊಡ್ಡ ಫ್ಯಾಟ್ನಿಂಗ್ ಬಕ್ರೀದ್ ಪರ್ಪಸ್ ಏನಾರ ದೊಡ್ಡ ಇದ್ದು ಅಂದ್ರೆ ಅದೊಂದು ನೋಡೋದು ಒಂದು ತ್ರೀ ಹಂಡ್ರೆಡ್ ಗ್ರಾಮು, ಒಂದು ಫೋರ್ ಹಂಡ್ರೆಡ್ ಗ್ರಾಮು, ಅದು ಮರಿ ಹೆಂಗೆ ಯಾವ ಥರ ತಿಂತಿರ್ತೈತಿ ಆ ಲೆಕ್ಕದ ಮ್ಯಾಗ ಏನದು ಫೀಡ್ ಹಾಕೋಬೇಕು. ಮತ್ತು ಈಗ ಟಾನಿಕ್ ಯಾವ್ದು ಹಾಕೋದಪ್ಪ ಅಂತಂದ್ರೆ ನನಗೆ ಬೆಸ್ಟ್ ಟಾನಿಕ್ ಅನ್ಸಿದ್ದು ಮತ್ತು ನಾ ಯೂಸ್ ಮಾಡೋ ಟಾನಿಕ್ ಯಾವಪ್ಪ ಅಂತಂದ್ರೆ ಮಾರ್ಕೆಟ್ನ್ಯಾಗ ಒಂದು ಎಮ್ ಎಚ್ ಲಿವೋ ತೇಕ್ಷನ್ ಬರ್ತದೆ ಲಿವೋ ಟಾನಿಕ್. ಎಲ್ಲ ಮಾಲ್ಟ್ ಅದು ಎಲ್ಲ ಅದ್ರಾಗ ಇರ್ತೈತಿ, ಮಾಲ್ಟ್ ಕಂಟೆಂಟ್ ಇರ್ತೈತಿ, ಮಲ್ಟಿ ವಿಟಮಿನ್ ಇರ್ತೈತಿ, ಎಲ್ಲ ಕಂಟೆಂಟು ಇರ್ತೈತಿ. ಮತ್ತು ಎಮ್ ಎಚ್ ಲಿವ್ ಒಳಗೆ ಒಂದು ಮಿಕ್ಸ್ ಮಾಡೋಕೆ ವಿಟಾಮಿಕ್ಸ್ ಗೋಲ್ಡ್ ತೆಗ್ಸ್ಕೊಂಡ್ ಬರ್ತದೆ ಒಂದು ವಿಟಾಮಿಕ್ಸ್ ಗೋಲ್ಡ್ ಜೆನೆಕ್ಸ್ ಕಂಪ್ನಿದು ಭಾರಿ solid result. Vitamin multi vitamins ಒಳಗೆ ಎಷ್ಟು ವಿಟಮಿನ್ಸ್ ಇರ್ತಾವೆ ಎಲ್ಲನೂ ಅದ್ರಾಗ ಇರ್ತೈತಿ. ಮತ್ತು ಇದು ವಿಟಾಮಿಕ್ಸ್ ಗೋಲ್ಡ್ ಹಾಕೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ಮರಿ ಶೈನಿಂಗು ಬರ್ತಾವೆ, ಶೈನಿಂಗ್ ಬರ್ತಾವು ಮತ್ತು ವೇಟ್ ಗೇನ್ ಜಾಸ್ತಿ ಆಗ್ತದೆ, ಜಲ್ದಿನೇ ವೇಟ್ ಗೇನ್ ಬರ್ತಾವು ಮತ್ತು ಮರಿ ಹುರುಪು ಇರ್ತಾವು. ಇವು ಎರಡು ಏನು ಟಾನಿಕ್ ಇಸೋದು ನೋಡಿದ್ರೆ ಈಗ ಎಮ್ ಎಚ್ ಲಿವೋ ಮತ್ತು ವಿಟಾಮಿಕ್ಸ್ ಗೋಲ್ಡ್ ಇವೆರಡೂ ಫಸ್ಟ್ ಒಂದು ಬಾಟ್ಲಿ ಒಳಗೆ ಮಿಕ್ಸ್ ಮಾಡ್ಕೋಬೇಕು. ಎರಡು ವಿಟಾಮಿಕ್ಸ್ ಗೋಲ್ಡ್ ಮತ್ತು ಎಮ್ ಎಚ್ ಲಿವೋ ತೆಗ್ಸಿನ ಸಿರಪ್ ಎರಡು ಮಿಕ್ಸ್ ಮಾಡಿಕೊಂಡು ಮರಿಗಳಿಗೆ ಮರಿಗಳಿಗೆ ಒಂದು ಹತ್ತು ಹತ್ತು ಎಮ್ ಎಲ್ ಡೈಲಿ ಹಾಕೋಬೇಕು. ಫಸ್ಟ್ ಒಂದು ವಾರ ಏನದ ಒಂದು ಒಂದು ಕಡಿಮೆ ಐದು ಎಮ್ ಎಲ್ಲಿಂದ ಚಾಲೂ ಮಾಡ್ಬೇಕು. ಫಸ್ಟ್ ಒಂದು ನಾಲ್ಕು ದಿವಸ ಐದು ಎಮ್ ಎಲ್ ಹಾಕೊಂಡು ಕಿಶಂತ ಆಮೇಲೆ ಬರ್ಬರ್ತಾ ಒಂದು ten M L ten M L ಹಾಕೋಬೇಕು. ಸಣ್ಣ ಮರಿಗಳಿಗೆ ಟೆನ್ ಎಮ್ ಎಲ್ ಡೈಲಿ ನೈಟ್ರ ಹಾಕೋರಿ, ಇಲ್ಲಾಂದ್ರೆ ಖಾಲಿ ಹೊಟ್ಟೆಲೆ ಮುಂಜಾನೆ ಹಾಕೋರಿ, ಚಲೋ ವೇಟ್ ಗೇನ್ ಬರ್ತದೆ. ಇಲ್ಲ ಅಕಸ್ಮಾತ್ ಏನರ ದೊಡ್ಡ ಈ ಸದ ಬಕ್ರೀದ್ ಬ್ಯಾಚ್ ದೊಡ್ಡ ಇದ್ದು ಅಂದ್ರೆ, ದೊಡ್ಡ ಒಂದು ಆರು ತಿಂಗಳು ಏಳು ತಿಂಗಳು ಸಣ್ಣ ಮರಿ ಅದು ಇದ್ದು ಅಂದ್ರೆ, ಏಳು ತಿಂಗಳು ಮರಿ ಅದು ಇದ್ದು ಅಂದ್ರೆ ಅವಕ್ಕೆ ಏನದು ಒಂದು first starting fifteen M L ಹಾಕೋಬೇಕು. ಆಮೇಲೆ ಬರ್ಬರ್ತಾ ಟ್ವೆಂಟಿ ಎಮ್ ಎಲ್ ಕಂಟಿನ್ಯೂ ಇಟ್ಟು ಬಿಡೋದು. ಟ್ವೆಂಟಿ ಎಮ್ ಎಲ್ ಕಂಟಿನ್ಯೂ ಹಾಕಿದ್ರೆ ಏನದು ವೇಟ್ ಏನು ಜಾಸ್ತಿ ಬರ್ತದೆ ಮತ್ತು ಜಲ್ದಿ ಇದೂ ಮರಿ ಶೈನಿಂಗು ಬರ್ತದೆ ಅದಕ್ಕೆ. ಇವು ಎರಡು ಏನದ ನೀವು ಟಾನಿಕ್ ನೋಡಿದ್ರಿ ಭಾರಿ ನನಗಂತೂ ರಿಸಲ್ಟ್ ಬಂದಾವ ಇವು. ನನಗೆ ರಿಸಲ್ಟ್ ಬಂದಾವಂತೆ ನಿಮ್ಗೆ ಹೇಳತ್ತೀನಿ, ಬೇಕಾದ್ರೆ ನೀವು ಹಾಕಿ ಚೆಕ್ ಮಾಡಿರಿ. ಅಕಸ್ಮಾತ್ ಏನರ ವೇಟ್ ಏನೋ ಫ್ಯಾಟ್ನಿಂಗ್ ಅದು ಜಲ್ದಿ ಬರಲಿಲ್ಲ ಅಂದ್ರೆ ನನಗೆ ಬೇಕಾದ್ರೆ ಕಮೆಂಟ್ ಮಾಡಿರಿ ನೀವು. ಫ್ಯಾಟ್ನಿಂಗ್ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಯಾರು ಹಿಂಗೆ ಫಾರ್ಮ್ದಾಗ ಅದು ಫಾರ್ಮ್ ಅದು ಮಾಡಿದ್ರಂದ್ರೆ, sheep and goat farm ಅದು ಮಾಡಿದ್ರಂದ್ರೆ ಅವರಿಗೆ ಶೇರ್ ಮಾಡಿರಿ.
ಫ್ಯಾಟ್ನಿಂಗ್ ಯೂಸ್ಫುಲ್ ಆಗ್ತದ ಅವರಿಗೆ. ಮತ್ತು ನೀವು ಬೇಕಂದ್ರೆ ಐರ್ಮೆಕ್ಟಿನ್ ಇಂಜೆಕ್ಷನ್ ಬರ್ತೈತಿ. ಐರ್ಮೆಕ್ಟಿನ್ ಯಾವುದು ಅದ್ರಾಗ ಐರ್ಮೆಕ್ಟಿನ್ದಾಗ ಯಾವುದು ಚಲೋ ಕಂಪ್ನಿಯಪ್ಪ ಅಂತಂದ್ರೆ ಒಂದು ನ್ಯೂ ಮ್ಯಾಕ್ ಅಂತ ಬರ್ತದ, ಭಾರಿ ಸಾಲಿಡ್ ಅದು, ಭಾರಿ ಟೋಟಲ್ ಐರ್ಮೆಕ್ಟಿನ್ ಅವು ಏನು ಉಳ್ಕಾದ ಕಂಪ್ನಿ ಬರ್ತಾವು. ನ್ಯೂ ಮ್ಯಾಕ್ ಅನ್ನೋದು ಏನದು ಭಾರಿ ಸಾಲಿಡ್ ರಿಸಲ್ಟ್ ಬರ್ತೈತಿ. ಮತ್ತು ಹಳಿ ಕಂಪ್ನಿ ಇಂಟಾಸ್ದು ಭಾರಿ ರಿಸಲ್ಟ್ ಕೊಡ್ತದೆ ಅದು. ಅದನ್ನು ಐರ್ಮೆಕ್ಟಿನ್ ಇಂಜೆಕ್ಷನ್ ಒಂದು ಎಮ್ ಎಲ್ ತೊಗಲ್ದಾಗ ಮಾಡ್ಬೇಕು. ತೊಗಲ್ದಾಗ ಅಂದ್ರೆ ವಾರಕ್ಕೊಮ್ಮೆ ಅದು ವೀಕ್ಲಿ ಒನ್ಸ್ ಏನದು ಮಾಡ್ಬೇಕು. ಒಂದು ಎರಡು ಸರಿ ಮಾಡಿ ಬಿಟ್ಟು ಬಿಡೋದು ಅದು. ಅದಕ್ಕೇನದು ಚಲೋ ಮರಿ ಏನದು ಚಲೋ ಇದನ್ನು ಬರ್ತಾವೆ, ಅದಕ್ಕೆ ಶೈನಿಂಗು ಬರ್ತಾವೆ ಮತ್ತು ಗ್ರೋತು ಇನ್ಕ್ರೀಸ್ ಆಗ್ತದೆ ಅದಕ್ಕೆ ಐರ್ಮೆಕ್ಟಿನ್ ಅಂತ.